ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ಬನ್ನಿ, ಇವತ್ತು ನಿಮಗೆ ನಾನು ಒಂದು ವೃಕ್ಷದ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದ್ಯಾವ ವೃಕ್ಷ ಅಂತೀರಾ? ಇಲ್ಲಿ ನೋಡಿ, ದೇವವೃಕ್ಷ ಪಾರಿಜಾತ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಈ ಪಾರಿಜಾತ ಗಿಡಕ್ಕೆ ವಿಶೇಷವಾದ ಸ್ಥಾನಮಾನವಿದೆ. ನಿಮಗದನ್ನು ಒಂದು ಕಥೆಯ ಮೂಲಕ ಹೇಳ್ತೀನಿ ಕೇಳಿ. ಒಮ್ಮೆ ನಾರದರು ಇಂದ್ರನ ಸ್ವರ್ಗಕ್ಕೆ ಭೇಟಿ ಕೊಟ್ಟಾಗ ಇಂದ್ರನ ನಂದನದ ವನದಲ್ಲಿರ್ತಕ್ಕಂತಹ ನಕ್ಷತ್ರಾಕಾರದ ಹಾಗೂ ದೈವಿಕ ಪರಿಮಳವನ್ನು ಸೂಸುವ ಹೂಗಳನ್ನು ಹೊಂದಿರುವ ವೃಕ್ಷವನ್ನು ನೋಡ್ತಾರೆ. ಕಿತ್ತಳೆಯಾಕಾರದ ತೊಟ್ಟು ಹಾಗೂ ಬಿಳಿ ದಳಗಳಿಂದ ಕೂಡಿದ ಸುಂದರ ಪುಷ್ಪ ಕಂಡೊಡನೆ ನಾರದರಿಗೆ ಆಸೆಯಾಗುತ್ತದೆ. ಆಗ ಇಂದ್ರದೇವರಿಗೆ ಅಪ್ಪಣೆ ಕೇಳ್ತಾರೆ, ನನಗೆ ಆ ಹೂಗಳನ್ನು ಕೊಡಿ ಅಂತ. ಇಂದ್ರದೇವರು ಒಪ್ಕೋತಾರೆ. ನಾರದರು ಆ ಹೂಗಳನ್ನು ತೆಗೆದುಕೊಂಡು ಅದರಿಂದ ಸುಂದರವಾದ ಮಾಲೆಯನ್ನು ಮಾಡಿ ದ್ವಾರಕೆಗೆ ತೆಗೆದುಕೊಂಡು ಬರ್ತಾರೆ. ಅವರ ಆರಾಧ್ಯ ದೈವರಾದಂತಹ ಶ್ರೀಕೃಷ್ಣ ಪರಮಾತ್ಮರಿಗೆ ಆ ಮಾಲೆಯನ್ನು ಅರ್ಪಿಸ್ತಾರೆ. ಆಗ ಶ್ರೀಕೃಷ್ಣ ಪರಮಾತ್ಮನು ಆ ಮಾಲೆಯನ್ನು ತನ್ನ ಪಕ್ಕದಲ್ಲೇ ಇದ್ದ ಪಟ್ಟದರಸಿಯಾದಂತಹ ಶ್ರೀ ರುಕ್ಮಿಣಿ ದೇವಿ ಅವರ ಕೊರಳಿಗೆ ಹಾಕ್ಬಿಡ್ತಾರೆ. ಪಾರಿಜಾತ ಮಾಲೆಯನ್ನು ಧರಿಸಿದಂತಹ ರುಕ್ಮಿಣಿ ದೇವಿ ತುಂಬ ಸುಂದರವಾಗಿ ಮನೋಹರವಾಗಿ ಕಂಗೊಳಿಸ್ತಾರೆ. ಇದನ್ನು ಕಂಡಂತಹ ನಾರದರು ಅವರ ಸೌಂದರ್ಯದ ಗುಣಗಾನವನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಈ ವಿಷಯ ಸತ್ಯಭಾಮಿಗೆ ಗೊತ್ತಾಗುತ್ತೆ. ತನ್ನನ್ನು ಅಷ್ಟೊಂದು ಪ್ರೀತಿಸುವ ಶ್ರೀಕೃಷ್ಣ ಪರಮಾತ್ಮ ನನಗೆ ಕೊಡೋದು ಬಿಟ್ಟು ರುಕ್ಮಿಣಿ ದೇವಿಗೆ ಆ ಮಾಲೆಯನ್ನು ಕೊಟ್ಟರು ಅಂತೇಳಿ ಕೋಪಗೊಂಡು ಅನ್ನ ನೀರು ಬಿಟ್ಟು ಕೋಪಗೃಹಕ್ಕೆ ತೆರಳಿಬಿಡ್ತಾರೆ. ಇದನ್ನು ಕೇಳಿದಂತಹ ಶ್ರೀಕೃಷ್ಣ ಪರಮಾತ್ಮನು ಅಂತಃಪುರಕ್ಕೆ ಬಂದು ಸತ್ಯಭಾಮೆಯನ್ನು ಓಲೈಸುವುದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಸತ್ಯಭಾಮೆ ಕೇಳುವುದಿಲ್ಲ. ಆಗ ಶ್ರೀಕೃಷ್ಣ ಪರಮಾತ್ಮ ಆ ಪಾರಿಜಾತ ವೃಕ್ಷವನ್ನೇ ತಂದು ಕೊಡುವುದಾಗಿ ಮಾತು ಕೊಟ್ಟು ಇಂದ್ರನ ಉದ್ಯಾನವನಕ್ಕೆ ಬರ್ತಾರೆ. ಇಂದ್ರನನ್ನು ಕೇಳ್ತಾರೆ, ನನಗೆ ಪಾರಿಜಾತ ವೃಕ್ಷವನ್ನು ಕೊಡು ಅಂತ. ಆದರೆ ಇಂದ್ರದೇವ ಒಪ್ಕೊಳ್ಳೋದಿಲ್ಲ. ಕಾರಣ, ಸಮುದ್ರ ಮಂಥನ ಮಾಡಿದಾಗ ಉದಯಿಸಿದಂತಹ ರತ್ನಗಳಲ್ಲಿ ಈ ಪಾರಿಜಾತ ವೃಕ್ಷ ಕೂಡ ಒಂದಾಗಿದೆ. ಅದನ್ನು ದೇವತೆಗಳೆಲ್ಲ ಸೇರಿ ಇಂದ್ರದೇವನಿಗೆ ಕೊಟ್ಟಿರ್ತಾರೆ. ಹಾಗಾಗಿ ಇದು ಸ್ವರ್ಗದ ಸ್ವತ್ತು ಅಂತೇಳಿ ಇಂದ್ರದೇವ ಕೊಡೋಕೆ ಇಷ್ಟಪಡಲ್ಲ. ಅನಿವಾರ್ಯವಾಗಿ ಶ್ರೀಕೃಷ್ಣ ಪರಮಾತ್ಮ ಇಂದ್ರದೇವರ ಜೊತೆ ಯುದ್ಧ ಮಾಡಿ ಯುದ್ಧದಲ್ಲಿ ಗೆದ್ದು ಆ ಪಾರಿಜಾತ ಮರವನ್ನು ಸತ್ಯಭಾಮೆಗೆ ತಂದು ಕೊಡ್ತಾರೆ. ಸತ್ಯಭಾಮೆ ಆ ವೃಕ್ಷವನ್ನು ಕೃಷ್ಣನೇ ನೆಡಬೇಕು ಅಂದಾಗ ಕೃಷ್ಣ ಪರಮಾತ್ಮ ಅದರಲ್ಲಿರ್ತಕ್ಕಂತಹ ಎಲ್ಲ ಹೂವುಗಳು ರುಕ್ಮಿಣಿ ದೇವಿಯ ಅಂಗಳಕ್ಕೆ ಬಂದು ಬೀಳೋ ಥರ ಆ ವೃಕ್ಷವನ್ನು ನೆಟ್ಟಿರ್ತಾರೆ. ಸ್ನೇಹಿತರೆ, ನಿಮಗೆ ಗೊತ್ತಾ, ಪಾರಿಜಾತದ ಹೂಗಳು ರಾತ್ರಿ ಅರಳಿ ಬೆಳಗ್ಗೆ ಸೂರ್ಯ ಉದಯಿಸೋದರೊಳಗೆ ಉದುರಿ ಭೂಮಿಗೆ ಬೀಳುತ್ತವೆ. ಯಾಕೆ ಅಂತ ಗೊತ್ತಾ? ಅದಕ್ಕೂ ಒಂದು ಕಾರಣ ಇದೆ, ಕೇಳಿ.
ಯುದ್ಧದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಗೆದ್ದು ಆ ಮರವನ್ನು ಏನೋ ತೆಗೆದುಕೊಂಡು ಹೋಗ್ತಾರೆ. ಆದರೆ ಕೋಪಗೊಂಡಂತಹ ಇಂದ್ರದೇವ ಶಾಪ ಕೊಡ್ತಾರೆ. ಅದೇನು ಅಂದರೆ, ಈ ಪಾರಿಜಾತ ವೃಕ್ಷದಲ್ಲಿರುವ ಹೂಗಳು ರಾತ್ರಿ ಅರಳಿ ಬೆಳಗಾಗುವುದರೊಳಗೆ, ಸೂರ್ಯ ಉದಯಿಸುವುದರೊಳಗೆ ಭೂಮಿಗೆ ಬೀಳುವಂತಾಗಲಿ ಅಂತೇಳಿ ಶಾಪ ಕೊಟ್ಟಿರ್ತಾರೆ. ಹಾಗಾಗಿ ಸ್ನೇಹಿತರೆ, ಈ ಗಿಡದಲ್ಲಿ ಹೂಗಳು ರಾತ್ರಿ ಅರಳುತ್ತವೆ, ಬೆಳಗ್ಗೆ ಸೂರ್ಯ ಉದಯದ ಒಳಗಾಗಿ ಇವು ಉದುರಿ ಹೋಗ್ತವೆ. ಅದಕ್ಕೆ ಭೂಮಿ ಮೇಲೆ ಬಿದ್ದಂತಹ ಹೂಗಳು ಕೂಡ ಶ್ರೇಷ್ಠ. ಪಾರಿಜಾತ ವೃಕ್ಷದ ಹೂಗಳು ಮಾತ್ರ ದೇವರಿಗೆ ಶ್ರೇಷ್ಠ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ವೃಕ್ಷಕ್ಕೆ ಆಯುರ್ವೇದ ಪದ್ಧತಿಯಲ್ಲಿಯೂ ವಿಶೇಷವಾದ ಸ್ಥಾನಮಾನವಿದೆ. ಇದನ್ನು ಅನೇಕ ಔಷಧಿಗಳಲ್ಲಿ ಉಪಯೋಗಿಸ್ತಾರೆ. ಯಕೃತ್, ಲಿವರ್ ಕಾಯಿಲೆಯಲ್ಲಿ ಔಷಧಿಯಾಗಿ ಈ ಗಿಡದ ತೊಗಟೆ, ಬೇರು, ಎಲೆ, ಹೂವುಗಳನ್ನು ಉಪಯೋಗಿಸ್ತಾರೆ ಸ್ನೇಹಿತರೆ. ಜ್ವರ ಬಂದಾಗ, ಮೈಕೈ ನೋವಿದ್ದಾಗ, ಆಲಸ್ಯ ಆಯಾಸವಿದ್ದಾಗ ಒಂದು ಪಾತ್ರೆಗೆ 2 ಲೋಟ ನೀರು ಹಾಕಿ 5 ಎಲೆ ಪಾರಿಜಾತದ ಎಲೆಯ ಎಲೆಗಳು ಹಾಗೂ 2 ಹೂಗಳನ್ನು ಹಾಕಿ ಒಂದು ಲೋಟ ಆಗುವವರೆಗೂ ಚೆನ್ನಾಗಿ ಕುದಿಸಬೇಕು ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತೀನಿ ಕೇಳಿ. 5 ಪಾರಿಜಾತದ ಎಳೆಯ ಎಲೆ ಎಳೆದಿರುತ್ತಲ್ಲ ಅದರ 5 ಎಲೆಗಳು ಹಾಗೂ 2 ಹೂವುಗಳು 2 ಲೋಟದ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಬೇಕು. ಒಂದು ಲೋಟ ನೀರು ಆಗುವ ತನಕ ಚೆನ್ನಾಗಿ ಕುದಿಸಿ ಶೋಧಿಸಿ ಅದು ಸ್ವಲ್ಪ ಬಿಸಿ ಇದ್ದಾಗಲೇ ಅದನ್ನು ಕುಡಿಬೇಕು ಸ್ನೇಹಿತರೆ. 3 ದಿನ ಈ ಥರ ಕುಡಿದ್ರೆ ಮೂರನೇ ದಿನ ನಮಗೆ ಅದರ ಫಲಿತಾಂಶ ಗೊತ್ತಾಗುತ್ತೆ. ತುಂಬ ಔಷಧಿಯ ಗುಣ ಹೊಂದಿದೆ ಸ್ನೇಹಿತರೆ ಈ ವೃಕ್ಷ. ಇದರ ಬಗ್ಗೆ ಹೇಳ್ತಾ ಹೋದರೆ ಪದಗಳೇ ಸಿಗೋದಿಲ್ಲ. ಇದು ತುಂಬ ಪೂಜೆಗಂತೂ ತುಂಬ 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 ಶ್ರೇಷ್ಠ. ಇದರ ಸುವಾಸನೆಯಂತೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನಂತೂ ಇದನ್ನು ತುಂಬ ಇಷ್ಟಪಟ್ಟು ಎಷ್ಟೋ ನರ್ಸರಿಗಳಲ್ಲಿ ಹುಡುಕಿ ಕೊನೆಗೆ ಶಿವಮೊಗ್ಗದ ಒಂದು ನರ್ಸರಿಯಲ್ಲಿ ನಾನು ಇದನ್ನು ತೆಗೆದುಕೊಂಡು ಬಂದು ಹಚ್ಚಿದೆ ಸ್ನೇಹಿತರೆ. ಸುಮಾರು 3 ವರ್ಷ ಆಯಿತು ನಾನು ಈ ಮರನ ಹಚ್ಚಿ, ಇಷ್ಟು ಎತ್ತರಕ್ಕೆ ಬೆಳೆದಿದೆ ಸ್ನೇಹಿತರೆ. ಇದನ್ನು ಮನೆ ಮುಂದೆ ಹಚ್ಚೋದಾದರೆ ಸ್ವಲ್ಪ ಜಾಸ್ತಿ ಜಾಗ ಇರೋ ಜಾಗದಲ್ಲಿ ಇದನ್ನು ಹಚ್ಚಿ, ಯಾಕೆಂದರೆ ಇದರ ಬೇರುಗಳು ಮನೆಯ ಗೋಡೆಗಳಿಗೆ ಹಾನಿ ಮಾಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಮನೆಯ ಮುಂದೆ ತುಂಬ ಜಾಸ್ತಿ ಜಾಗ ಇದ್ದರೆ ಇದನ್ನು ಮನೆಯ ಮುಂದೆ ಹಚ್ಕೋಬೋದು ಸ್ನೇಹಿತರೆ. ನಾನು ನಮ್ಮ ಮನೆಯ ಹಿಂದ್ಗಡೆ ಹಚ್ಚಿದ್ದೀನಿ. ಇದು ಜುಲೈ ಆಗಸ್ಟ್ ತಿಂಗಳಲ್ಲಿ ತುಂಬ ಹೂಗಳನ್ನು ಬಿಡುತ್ತೆ. ಹೂಗಳು ನೆಲದ ಮೇಲೆ ಬಿದ್ದಾಗಂತೂ ಅದರ ಪರಿಮಳ ತುಂಬ ಸೊಗಸಾಗಿರುತ್ತೆ ಸ್ನೇಹಿತರೆ. ಮಾನಸಿಕ ಒತ್ತಡ ಏನಾದರೂ ಇದ್ದವರು ಈ ಮರದ ಕೆಳಗೆ ಬಂದು ಒಂದು ಅರ್ಧ ಗಂಟೆ ಕೂತ್ಕೊಂಡ್ರೆ ಸಾಕು ಸ್ನೇಹಿತರೆ, ಏನೋ ಒಂದು ಮನಸ್ಸಿಗೆ ಉಲ್ಲಾಸ ಖುಷಿ ಸಿಗುತ್ತೆ. ತುಂಬ ಒಳ್ಳೆಯ ಒಂದು ಮರ ಅಂತ ಹೇಳ್ಬೋದು ಸ್ನೇಹಿತರೆ. ಇದರ ಸಸಿ ಎಲ್ಲಾದರೂ ಸಿಕ್ಕರೆ ಬಿಡಬೇಡಿ, ತಂದು ಹಚ್ಕೊಳ್ಳಿ, ನಿಮಗೆ ಅದರ ಅನುಭವ ಆಗುತ್ತೆ ಸ್ನೇಹಿತರೆ. ನನಗೂ ನನ್ನ ಸ್ನೇಹಿತರು ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದರಿಂದ ನಾನು ಇದನ್ನು ಹುಡುಕಿ ಹುಡುಕಿ ಕೊನೆಗೆ ನನಗೆ ಎಲ್ಲೋ ಒಂದು ನರ್ಸರಿಯಲ್ಲಿ ಸಿಕ್ತು. ತಂದು ಈ ಗಿಡನ ಹಚ್ಚಿದ್ದೀನಿ. ಇಷ್ಟು ಚೆನ್ನಾಗಿ ಬೆಳೆದಿದೆ. ಅದು ತುಂಬಾ ದೊಡ್ಡದಾಗಿ ಬೆಳೆದಿತ್ತು ಸ್ನೇಹಿತರೆ ನಮ್ಮ ಮನೆಯಲ್ಲಿ. ಅದನ್ನು ಕಟ್ ಮಾಡಿಬಿಟ್ಟಿದ್ದಾರೆ ನೋಡಿ, ಅಲ್ಲಲ್ಲಿ ಕಚ್ಚಿದೆ. ಅದನ್ನು ಕಟ್ ಕಟ್ ಮಾಡಿ ರೆಂಬೆಗಳನ್ನೆಲ್ಲ ತೆಗೆದು ಹಾಕಿದ್ದಾರೆ. ತುಂಬ ದೊಡ್ಡ ಮರ ಆಗಿ ಬೆಳೆಯುತ್ತೆ ಇದು, ತುಂಬ ಒಳ್ಳೆಯದು. ನನಗಂತೂ ಈ ಮರ ತುಂಬ ಇಷ್ಟಪಟ್ಟು ಸಾಕಿದ್ದೀನಿ. ಇದನ್ನು ತುಂಬ ಹೂ ಬಿಟ್ಟಾಗಂತೂ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ಈಗ ಹೂಗಳು ಬರೋದು ಕಡಿಮೆ, ಶ್ರಾವಣ ತಿಂಗಳಲ್ಲಂತೂ ತುಂಬ ಸಿಗುತ್ತೆ. ನಾನು ರಾಯರ ಫೋಟೋಕ್ಕೆ, ಕೃಷ್ಣನ ಫೋಟೋಕ್ಕೆ, ನನ್ನ ಈಶ್ವರನ ಫೋಟೋಕ್ಕೆ, ಹಾಗೆ ಲಕ್ಷ್ಮಿಗೆ ಇದನ್ನು ಉಪಯೋಗಿಸ್ತೀನಿ ಜಾಸ್ತಿ. ತುಂಬ ಚೆನ್ನಾಗಿದೆ. ಹೇಗಿದೆ ಸ್ನೇಹಿತರೆ ನನ್ನ ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೇನಾದರೂ ಈ ಗಿಡದ ಬಗ್ಗೆ ವಿಶೇಷವಾದ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ನನ್ನ ಚಾನಲನ್ನು ವೀಕ್ಷಣೆ ಮಾಡಿದ್ದಕ್ಕೆ ತುಂಬ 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 ಧನ್ಯವಾದಗಳು ಸ್ನೇಹಿತರೆ. 21 ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ತುಂಬ thanks, ತುಂಬ ಖುಷಿಯಾಯಿತು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಮತ್ತೊಮ್ಮೆ thank you, thank you, thank you so much. ಧನ್ಯವಾದಗಳು ಸ್ನೇಹಿತರೆ.